ಕೆಆರ್ ಪೇಟೆ ಸ್ಥಳೀಯ ರಾಜಕಾರಣಿಗಳು ಚನ್ನಪಟ್ಟಣದಲ್ಲಿ ಬಡಿದಾಡಿಕೊಂಡಿದ್ದಾರೆ. T A P C M S ಚುನಾವಣೆಗೆ ಸಂಬಂಧಪಟ್ಟಂತೆ ಓರ್ವ ವ್ಯಕ್ತಿ, ಒಂದಷ್ಟು ಜನ ಅವರ ಜೊತೆಗಾರರು ಚನ್ನಪಟ್ಟಣದಲ್ಲಿ ಬಂದು ಇಳ್ಕೊಂಡಿದ್ದಾರೆ. ಅವರನ್ನ ಹುಡುಕಿಕೊಂಡ ಬಂದಂತಹ ಮತ್ತೊಂದು ಅಂದ್ರೆ ಎದುರು ಪಾರ್ಟಿಯವರು ಸೇರ್ಕೊಂಡು ಗಲಾಟೆ ಆಗಿದೆ. ಟ್ವಿಸ್ಟ್ ಏನ್ ಗೊತ್ತಾ? ಚನ್ನಪಟ್ಟಣದಲ್ಲಿ ಗಲಾಟೆ ಆದ್ರೂ ಸಹ, ಅದು ಕೆ ಆರ್ ಪೇಟೆ ರಾಜಕಾರಣಿಗಳೇ ಗಲಾಟೆ ಮಾಡಿಕೊಂಡ್ರು ಸಹ, ಮಧ್ಯದಲ್ಲೊಬ್ಬ ವ್ಯಕ್ತಿ ಚನ್ನಪಟ್ಟಣದವನಾಗಿದ್ದಾನೆ. ಎಸ್, ಹೆಸರು ಬಂದು ಸುಮುಖ್. ಆದ್ರೆ ಎಫ್ ಐ ಆರ್ ನಲ್ಲಿ ಆತ ಯಾರು, ಅವನ ವಯಸ್ಸೇನು, ಅವನು ಯಾರ ಮಗ, ಅವನು ಯಾವ ಪಾರ್ಟಿ, ಏನೂ ಇಲ್ಲ. ಸೊ ಗಲಾಟೆ ಮಾಡುವಷ್ಟು ದೊಡ್ಡ ಮಟ್ಟದ ರೌಡಿನ ನಾಯಕನ ಅಥವಾ ಮತ್ತೊಂದ ಪೊಲೀಸ್ನವ್ರು ಹೇಳ್ಬೇಕು, ಹೊಡೆಸ್ಕೊಂಡವ್ರು ಹೇಳ್ಬೇಕು, ಇಲ್ಲ ಹೊಡೆದವ್ರು ಹೇಳ್ಬೇಕು. Who is this Sumukh? ಯಾರು ಸುಮುಖ್ ಗೊತ್ತಿಲ್ಲ. ಅಂದ್ರೆ ಚನ್ನಪಟ್ಟಣದಲ್ಲಿ ಕೆ ಆರ್ ಪೇಟೆ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ಚನ್ನಪಟ್ಟಣದಲ್ಲೂ ನಂಟಿದೆ ಅನ್ನುವಂಥ ಮಾಹಿತಿ ಮೊನ್ನೆ ನಡೆದಂತ ಘಟನೆಯಲ್ಲಿ ಎಫ್ ಐ ಆರ್ ಆಗಿದೆ. ಎಫ್ ಐ ಆರ್ ಕೌಂಟರ್ ಸಹ ಎಫ್ ಐ ಆರ್ ಆಗಿದೆ. ಎರಡು ಎಫ್ I ಆರ್ಗಳು ತಮ್ಮ ಮುಂದಿದೆ. ಚನ್ನಪಟ್ಟಣದಲ್ಲಿ ಈ ಮಟ್ಟಕ್ಕಾದ್ರೆ ಮುಂದಿನ ಗತಿ ಏನಪ್ಪಾ? ಚನ್ನಪಟ್ಟಣದಲ್ಲಿ ಮತ್ತೊಂದು ಗ್ಯಾಂಗ್ ಹುಟ್ಟಾಕೋದು ಬೇಡ. ಆತ್ಮೀಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾ. ಚನ್ನಪಟ್ಟಣ ನಗರದ ಹೊರವಲಯದಲ್ಲಿರುವಂತಹ ಬೆಂಗಳೂರು ಮೈಸೂರು ಹೆದ್ದಾರಿ ತಿಟ್ಮಾನಹಳ್ಳಿ ಪಕ್ಕದಲ್ಲಿರುವಂತಹ ಸರ್ವಿಸ್ ರಸ್ತೆಯಲ್ಲಿ ಈ ಗಲಾಟೆ ನಡೆದಿದೆ. K R Pete T A P C M S ಚುನಾವಣೆಗೆ ಸಂಬಂಧಪಟ್ಟಂತೆ ಚುನಾವಣೆ ಘೋಷಣೆಯಾದ ಬೆನ್ನಲ್ಲೇ ಗೋವಿಂದೇಗೌಡ ಎಂಬ ವ್ಯಕ್ತಿ ಚನ್ನಪಟ್ಟಣಕ್ಕೆ ಬಂದಿದ್ದಾರೆ. ಅವರನ್ನ ಹುಡುಕಿಕೊಂಡು ಬರ್ಕತ್ ಎಂಬ ಚಾಲಕನನ್ನ ಮತ್ತೊಂದು ಇನೋವಾ ಕಾರನ್ನ ಬಾಡಿಗೆಗೆ ಪಡೆದುಕೊಂಡು ಅಂಬರೀಶ್ ಮತ್ತು ತಂಡ ಚನ್ನಪಟ್ಟಣಕ್ಕೆ ಹುಡುಕಿಕೊಂಡು ಬಂದಿದ್ದಾರೆ. ಸಂಜೆ ಏಳು ಗಂಟೆಯಲ್ಲಿ ಹೊರಟಂತ ಅವರು ರಾತ್ರಿ ಒಂಬತ್ತು ನಲವತ್ತೈದಕ್ಕೆ ಚನ್ನಪಟ್ಟಣಕ್ಕೆ ಬಂದಿದ್ದಾರೆ. ರಾತ್ರಿ ಕತ್ತಲಾದ್ದರಿಂದ ಬೈರಾಪಟ್ಟಣ ಬೈಪಾಸ್ ಬಳಿ ಇರುವಂತಹ ಪಾಕಶಾಲೆ ಹೋಟೆಲ್ನಲ್ಲಿ ಊಟ ಮಾಡಿ ಅಲ್ಲೇ ಮಲಗಿದ್ದಾರೆ. ಆದ್ರೆ ಮಾರಣಗಿದೆಯಲ್ಲ, ಇಪ್ಪತ್ತೆಂಟಕ್ಕೆ ಅಲ್ಲಿಂದ ಹೊರಡ್ತಾರೆ. ಇಪ್ಪತ್ತೊಂಬತ್ತು ಬೆಳಿಗ್ಗೆ ಈ ಪ್ರಕರಣ ಅಂದ್ರೆ ಹೊಡೆದಾಟ ಬಡಿದಾಟ ಇಪ್ಪತ್ತೊಂಬತ್ತರ ಬೆಳಿಗ್ಗೆ ನಡೆಯುತ್ತೆ. ಬರ್ಕತ್ ಎಂಬ ಕಾರಿನ ಇನೋವಾ ಕಾರಿನ ಚಾಲಕ, ಅವರ ಕಾರ್ ನಂಬರ್ ಬಂದು ಕೆ ಎ ಸೊನ್ನೆ ಮೂರು ಡಿ ಏಳು ಎರಡು ಎರಡು ನಾಲ್ಕು ಈ ನೋಂದಣಿ ಸಂಖ್ಯೆಯ ಕಾರನ್ನ ಬಾಡಿಗೆಗೆ ಅಂಬರೀಶ್ ಮತ್ತು ಅವರ ಕಡೆಯವರಾದಂತಹ ಹೇಮಂತ್ ಕುಮಾರ್, ಎಂ ಎನ್ ರವಿ, ಶ್ರೀನಿವಾಸ್, ಕೃಷ್ಣೇಗೌಡ ಇಷ್ಟು ಜನ ಬಂದಿರ್ತಾರೆ. ಬೆಳಿಗ್ಗೆ ಹೊತ್ತಿಗೆ ಅವ್ರಿಗೊಂದು ಮಾಹಿತಿ ಬರುತ್ತೆ, ಮದ್ದೂರ್ ಕಡೆಯಿಂದ ಕಿಯಾ ಕಾರಲ್ಲಿ ಲಾಸ್ಟ್ ನಂಬರ್ ಅಷ್ಟೇ ಇಲ್ಲಿ ಉಲ್ಲೇಖ ಮಾಡ್ತಾರೆ, ಬಟ್ ಆ ಪೂರ್ತಿ ನಂಬರ್ ನಾನು ಆಮೇಲೆ ಹೇಳ್ತೀನಿ. ಒಂಬತ್ತು ಒಂಬತ್ತು ಸೊನ್ನೆ ಒಂದು ಈ ಕಾರಿನಲ್ಲಿ ಚನ್ನಪಟ್ಟಣ ಕಡೆಗೆ ಹೋದರು ಎಂಬ ಮಾಹಿತಿಯನ್ನ ಪಡೆದುಕೊಂಡಂತ ಅಂಬರೀಶ್ ಮತ್ತು ತಂಡ ಆ ಕಾರನ್ನ ಬೈರಪಟ್ಟಣ ಬೈಪಾಸ್ ಇಂದ ಫಾಲೋ ಮಾಡ್ತಾರೆ. ಅಲ್ಲಿ ಫಾಲೋ ಮಾಡಿದ ನಂತರ ಚನ್ನಪಟ್ಟಣಕ್ಕೆ ಬಂದಂತಹ nine nine zero one car, Kia car Titmanahalli ಕಡೆಗೆ ಹೋಗುತ್ತೆ. ಆ ಸರ್ವಿಸ್ ರಸ್ತೆಗೆ ಹೋದಂತ ಸಂದರ್ಭದಲ್ಲಿ ಈ ಬರ್ಕತ್ ಇನೋವಾ ಕಾರ್ನಲ್ಲಿ ಫಾಲೋ ಮಾಡಿ ಮಾತಾಡ್ತಾ ಇರ್ತಾರೆ. ಇವ್ರು ಹೇಳೋ ಪ್ರಕಾರ ಒಂಬತ್ತೊಂಬತ್ತು ಸೊನ್ನೆ ಒಂದು ಕಿಯಾ ಕಾರಿನಲ್ಲಿ ಚನ್ನಪಟ್ಟಣಕ್ಕೆ ಹೋದರು ಅಂತ ಬಂದ ಮೇಲೆ ಸರ್ವಿಸ್ ರಸ್ತೆಯಲ್ಲಿ ಬೆಳಗ್ಗೆ ಎಂಟು ನಲವತ್ತೈದಕ್ಕೆ ಕಾರನ್ನು ನಿಲ್ಲಿಸಿ ಹೇಮಂತ್ ಕುಮಾರ್, ರವಿ, ಶ್ರೀನಿವಾಸ್, ಕೃಷ್ಣಗೌಡರ ಕಾರಿನಿಂದ ಇಳಿದು ಗೋವಿಂದೇಗೌಡರನ್ನ ಮಾತನಾಡಿಸುತ್ತಿದ್ದು ಅಂಬರೀಶ್ ಅವರು ಕಾರಿನಲ್ಲಿ ಕುಳಿತಿದ್ದರು ಅಂತ ಹೇಳ್ತಾರೆ. ಅದಾದ್ಮೇಲೆ ಅದೇ ಕೊನೆಯ ರಿಜಿಸ್ಟ್ರೇಷನ್ ನಂಬರ್ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಕಾರನ್ನು ಓಡಿಸಿಕೊಂಡು ಬಂದವನು ನಮ್ಮ ಕಾರಿನ ಜಾಕ್ ತೆಗೆದುಕೊಂಡು, ಅಂದ್ರೆ ಇನೋವಾ ಕಾರಿನ ಜಾಕ್ ಅನ್ನು ತೆಗೆದುಕೊಂಡು ಕೆ ಎ ಸೊನ್ನೆ ಮೂರು ಡಿ ಏಳು ಎರಡು ಎರಡು ನಾಲ್ಕು ಇನೋವಾ ಕಾರಿನ ಎಲ್ಲಾ ಗ್ಲಾಸ್ ಅನ್ನು ಹೊಡೆದು ಹಾಕಿ, ನನಗೆ ಇಲ್ಲಿ ನಾನು ಉಪಯೋಗಿಸಕ್ ಆಗ್ತಾ ಇಲ್ಲ, ಕೆಟ್ಟ ಪದಗಳಿದೆ, ಮಗನೇ ನಮ್ಮ ಕಡೆಯವರು ಕರೆದುಕೊಂಡು ಬಂದಿರುವ ನಿಮ್ಮ ಕ್ಯಾಂಡಿಡೇಟ್ ಕರೆದುಕೊಂಡು ಹೋಗಲು ಬಂದಿದೀಯಾ, ನಿನ್ನ ಸಾಯಿಸಿದರೆ ಯಾವ ಕಾರಲ್ಲಿ ಕರೆದುಕೊಂಡು ಹೋಗುತ್ತೀಯೇ ಎಂದು ಅವರಿಗೆ ಹಿಗ್ಗಾಮುಗ್ಗ ಥಳಿಸಿದ್ದಾರೆ ಎಂಬ ಮಾಹಿತಿಯನ್ನ ಎಫ್ I R ನಲ್ಲಿ ಅವರು ನೀಡಿದ್ದಾರೆ. ಆ ಸಂದರ್ಭದಲ್ಲಿ ಬರ್ಕತ್ ಎಂಬುವರಿಗೆ ಸೊಂಟಕ್ಕೆ, ಬಲಹಣೆಗೆ ಗಾಯ ಆಗಿದೆ ಅಂತಾನು ಹೇಳಿದ್ದಾರೆ. ಯಾರು ಈ ಕಾರಿನ ಮಾಲೀಕ? ಒಂಬತ್ತು ಒಂಬತ್ತು ಸೊನ್ನೆ ಒಂದು ಸುಮುಖ್, ಹೆಸರು ಬಂದು ಸುಮುಖ್. ಯಾರು ಚನ್ನಪಟ್ಟಣದಲ್ಲಿ ಇಷ್ಟೊಂದು ಪ್ರಭಾವಶಾಲಿ, ಇಷ್ಟೊಂದು ಹೊಡೆದಾಡುವಷ್ಟು ಇದಾರ? ಇದು ಸತ್ಯನಾ? ಅದನ್ನ ಪೊಲೀಸ್ನವರು ಅರೆಸ್ಟ್ ಮಾಡಿದ ನಂತರ, ಯಾಕಂದ್ರೆ ಬಹುತೇಕ ಇದು ಕಷ್ಟದ ಕೆಲಸ. ಕಾರಣ ಏನು ಅಂದ್ರೆ ಇತ್ತೀಚೆಗೆ ಒಂದು ಕೌಂಟರ್ ಎಫ್ I R ಅನ್ನುವಂಥದ್ದು ಆಗ್ತಾ ಇದೆ. ಬಹುತೇಕ ಕೌಂಟರ್ ಆದಂತ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ಮಾಡಿದ್ರೆ ಇಬ್ಬರನ್ನ ಅರೆಸ್ಟ್ ಮಾಡ್ಬೇಕು. ಇವ್ರು ಒತ್ತಾಯ ಮಾಡೋ ಹಾಗಿಲ್ಲ, ಇವ್ರು ಒತ್ತಾಯ ಮಾಡಿದ್ರೆ ನಿಮ್ಮಲ್ಲಿ ಎಫ್ I R ಆಗಿದ್ರೆ ನೀವು ನಿಮ್ಮನ್ನ ಅರೆಸ್ಟ್ ಮಾಡ್ಬೇಕು. ಈ ತರದ ಒಂದು ಪರಿಸ್ಥಿತಿ ಇವತ್ತು ನಾವು ಓಪನ್ ಅಪ್ ಕಾಣ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ಏನಾಗುತ್ತೆ ಗೊತ್ತಿಲ್ಲ. ಅದಾದ ನಂತರ ಕಾರಿನಲ್ಲಿ ಬಂದಿದ್ದ ಅಂಬರೀಶ್, ಹೇಮಂತ್ ಕುಮಾರ್, ರವಿ, ಶ್ರೀನಿವಾಸ್, ಕೃಷ್ಣೇಗೌಡ ಇವರುಗಳಿಗೆ ನಿಮ್ಮಗಳನ್ನು ಮುಗಿಸಿ ಆದರೂ ಎಲೆಕ್ಷನ್ ಡೆಲಿಗೇಷನ್ ಮಾಡಿಸುತ್ತೇವೆ, ಗೋವಿಂದೇಗೌಡರ ಕಡೆಯಿಂದ ನಮ್ಮ ಕಡೆಯವರಿಗೆ ಕೋರಂ ಬರುವ ಹಾಗೆ ಮಾಡುತ್ತೇವೆ ಎಂದು ಬೆದರಿಕೆ ಹಾಕಿ ಜಾಕ್ ಬಿಸಾಡಿ ಹೋದರು. T A P C M S ನ ಡೆಲಿಗೇಷನ್ ತೆಗೆದುಕೊಳ್ಳುವ ಕೋರಂ ವಿಚಾರದಲ್ಲಿ ಇದ್ದ ದ್ವೇಷದಿಂದ ನನ್ನ ಹಾಗೂ ನನ್ನ ಕಾರಿನಲ್ಲಿ ಬಂದಿದ್ದ ಅಂಬರೀಶ್, ಹೇಮಂತ್ ಕುಮಾರ್, ರವಿ, ಶ್ರೀನಿವಾಸ್, ಕೃಷ್ಣೇಗೌಡ ಆದ ನಮ್ಮಗಳನ್ನು ಸಾಯಿಸುವ ಉದ್ದೇಶದಿಂದ ಮೊದಲು ಕಾರಿನಿಂದ ಇನೋವಾ ಕಾರಿಗೆ ಗುದ್ದಿ ನಂತರ ಸಾಯಿಸುವ ಉದ್ದೇಶದಿಂದ ಜಾಕ್ನಿಂದ ಹಲ್ಲೆ ಮಾಡಿದ್ದಾರೆ ಎಂದು ಬರ್ಕತ್ ಅವರು ಗ್ರಾಮಾಂತರ ಚನ್ನಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿದ್ದಾರೆ. ಅದಾದ ನಂತರ ಮತ್ತೊಂದು ಕೌಂಟರ್ ಎಫ್ I R ಆಗುತ್ತೆ. ಅದನ್ನ ಶೇಖರ್ ಎನ್ನೋರು ಕೊಡ್ತಾರೆ ದೂರ್ನ. ಆ ಶೇಖರ್ ಅನ್ನೋರು ಸಹ ಆ ದೂರಿನಲ್ಲಿ ಉಲ್ಲೇಖ ಮಾಡ್ತಾರೆ, ನಾನು ಚಟ್ಟಂಗೆರೆ ಅಂದ್ರೆ ಮಲ್ಲೋನಹಳ್ಳಿ ವ್ಯವಸಾಯ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕನಾಗಿರುತ್ತೇನೆ.
ಇಪ್ಪತ್ತೊಂಬತ್ತು ಎಂಟು ಇಪ್ಪತ್ತೈದರ ಕೋರಂ ಡೆಲಿಗೇಷನ್ ಮೀಟಿಂಗ್ ನಲ್ಲಿ ನಿಗದಿಯಾಗಿರುತ್ತದೆ. ಇದಕ್ಕಾಗಿ ನಾನು ದಿವಾಕರ್, ಗೋವಿಂದೇಗೌಡ, ಜಯಮ್ಮ, ಮಹಾದೇವಮ್ಮ ಆದ ನಾವುಗಳು ಚನ್ನಪಟ್ಟಣದ ಬಳಿ ಇರುವ ಶೆಟ್ಟಿಹಳ್ಳಿ ಬಳಿ ಇರುವಂತಹ ಒಂದು ತೋಟದ ಮನೆಯಲ್ಲಿ ತಂಗಿರುತ್ತೇವೆ. ಇಪ್ಪತ್ತೊಂಬತ್ತು ಎಂಟು ಇಪ್ಪತ್ತೈದರ ಬೆಳಿಗ್ಗೆ ಎಂಟು ನಲವತ್ತೈದರ ಸಮಯದಲ್ಲಿ ನಾವು ದೇವರ ಹೊಸಳ್ಳಿಯ ದೇವಸ್ಥಾನಕ್ಕೆ, ಸಂಜೀವರಾಯ ಸ್ವಾಮಿ ದೇವಸ್ಥಾನಕ್ಕೆ ಕೆ ಎ ಸೊನ್ನೆ ಒಂದು ಎನ್ ಕೆ ಒಂಬತ್ತು ಒಂಬತ್ತು ಸೊನ್ನೆ ಒಂದು ನೋಡಿ ಇಲ್ಲಿ ಉಲ್ಲೇಖ ಸಂಪೂರ್ಣವಾಗುತ್ತೆ. ಅವರು ಕೊಟ್ಟಂತ ದೂರಿನಲ್ಲಿ ಬರೀ ರಿಜಿಸ್ಟ್ರೇಷನ್ ನಂಬರ್ ಅಷ್ಟೇ ದಾಖಲಾಗುತ್ತೆ, ಸಂಪೂರ್ಣ ರಿಜಿಸ್ಟ್ರೇಷನ್ ನಂಬರ್ ಸಹ ಇದೆ. ಕೆ ಎ ಸೊನ್ನೆ ಒಂದು ಎನ್ ಕೆ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಕಾರಿನಲ್ಲಿ ತೆರಳುವ ಸಮಯದಲ್ಲಿ ರಾಂಪುರ ಬೈಪಾಸ್ ಹತ್ತಿರ ಕೆ ಎ ಸೊನ್ನೆ ಮೂರು ಡಿ ಎಪ್ಪತ್ತೆರಡು ಇಪ್ಪತ್ನಾಲ್ಕು ಇನೋವಾ ಕಾರಿನಲ್ಲಿ ಬಂದಂತಹ ಎಸ್ ಅಂಬರೀಶ್, ಹೇಮಂತ್ ಕುಮಾರ್, ರವಿ ಶ್ರೀನಿವಾಸ್, ಕೃಷ್ಣೇಗೌಡ ಹಾಗೂ ಕಾರು ಚಾಲಕ ಬರ್ಕತ್ ಅಡ್ಡಕಟ್ಟಿ ನಿಲ್ಲಿಸಿ ನನ್ನನ್ನು ಕಾರಿನಿಂದ ಕೆಳಗೆ ಎಳೆದು ನನ್ನ ಎದೆಯ ಮೇಲೆ ಕುಳಿತು ದೊಣ್ಣೆಯಿಂದ ಜೋರಾಗಿ ತಲೆಗೆ ಹೊಡೆಯಲು ಅಂಬರೀಶ್ ಮುಂದಾಗುತ್ತಾರೆ. ಆ ಸಮಯ ನನ್ನ ಜೊತೆಗಿದ್ದವರು ಹೇಗೋ ತಡೆಯುತ್ತಾರೆ ಅಂತ ಹೇಳಿ ಉಲ್ಲೇಖ ಮಾಡ್ತಾರೆ. ಇನ್ನೂ ಟ್ವಿಸ್ಟ್ ಏನಪ್ಪಾ ಅಂತ ಅಂದ್ರೆ, ಆ ಸಮಯದಲ್ಲಿ ನನ್ನ ಕಾರು ಚಾಲಕ ಯಶವಂತ್, ಆತನ ಸ್ನೇಹಿತರು ಸುಮುಖ್, ಯಶವಂತ್ ಮತ್ತು ಆತನ ಸ್ನೇಹಿತ ಸುಮುಖ್ ಮತ್ತು ಗಂಗಾಧರ್ ಅವರಿಗೆ ಆಗ ನಾವು ಕರೆ ಮಾಡ್ತೀವಿ, ಆಮೇಲೆ ಅವ್ರು ಬರ್ತಾರೆ. ಮೂರು ಜನ ಬಂದ ನಂತರ ಸ್ಥಳಕ್ಕೆ ಬರುವಂತೆ ಸೂಚನೆ ನೀಡಿದ ಮೇಲೆ ಅವ್ರು ಬರ್ತಾರೆ. ಸದರ ಸ್ಥಳಕ್ಕೆ ಬಂದ ಸುಮುಖ್ ಮತ್ತು ಗಂಗಾಧರ್ ಅವರುಗಳ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿರುತ್ತಾರೆ. ಹಾಗೂ ನಮ್ಮ ಜೊತೆ ಇದ್ದ ಜಯಮ್ಮ, ಮಹಾದೇವಮ್ಮರ ಸೀರೆ ಎಳೆದಾಡಿ ತಮ್ಮ ಕಾರಿನಲ್ಲಿ ಕೂರಿಸಿಕೊಳ್ಳಲು ಪ್ರಯತ್ನಿಸಿರುತ್ತಾರೆ. ಹಾಗೂ ಜೊತೆ ಇದ್ದವರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರುತ್ತಾರೆ. ಹಾಗಾಗಿ ಇವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಕೌಂಟರ್ ಎಫ್ I R ಆಗುತ್ತೆ. ಇಲ್ಲಿ ಸತ್ಯ ಯಾವುದು, ಯಾಕೆ ಇಷ್ಟೆಲ್ಲ ಅದು ನಾನು ಕಾರನ್ನ ಸಂಪೂರ್ಣವಾಗಿ ನಮ್ಮ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾದ ಕ್ಯಾಮ್ರಾಮನ್ ಸಾಧುರವರು ಸಂಪೂರ್ಣವಾಗಿ ಸಾಧು ರಮೇಶ್ ಅವರು ತಂದಿದ್ದಾರೆ ವಿಡಿಯೋನ. ಕಾರು ಯಾವ ಮಟ್ಟಕ್ಕಾಗಿದೆ, ಅವರೇ ಹೊಡ್ಕೊಂಡ್ರ ಅಥವಾ ಸುಮುಖ್ ಅಂಡ್ ಗ್ಯಾಂಗ್ ಮತ್ತೆ ಎದುರು ಕೆ ಆರ್ ಪೇಟೆ ದೂರುದಾರೆಯಿಂದ ಅವರೇ ಹೊಡ್ಕೊಂಡ್ರ ಅಥವಾ ಹೊಡೆದ್ರ? ಕಾರಿಗೆ ಇಷ್ಟ ಆಗಿರ್ಬೇಕಾದ್ರೆ ಮನುಷ್ಯರಿಗೆ ಏನೇನಾಗಿದೆ, ಇವ್ರು ಟ್ರೀಟ್ಮೆಂಟ್ ತಗೊಂಡಿದ್ದಾರಾ, ಎಂ ಎಲ್ ಸಿ ಆಗಿದೆಯಾ, ದೂರು ಕೊಟ್ಟ ಯಾಕೆ ಒಂದೇ ಸರಿ ದೂರು ಕೊಡ್ಲಿಲ್ಲ, ಇವೆಲ್ಲ ನಡೀತಾ ಇದೆ. ಈ ಸಣ್ಣ ಪುಟ್ಟ ಚುನಾವಣೆಗಳಿಗೆ ಗ್ರಾಮ ಗ್ರಾಮದವರು, ನಾಯಕರುಗಳು ಈ ತರ ಎಲ್ಲ ಹೊಡೆದಾಡ್ಕೊಂಡ್ರೆ ಎಲ್ಲೋ ರೆಸಾರ್ಟ್ ರಾಜಕಾರಣವನ್ನು ನಾವು ದೊಡ್ಡ ಮಟ್ಟದಲ್ಲಿ ನೋಡ್ತಾ ಇದ್ವಿ. ಸಣ್ಣ ಸಣ್ಣ ಎಲೆಕ್ಷನ್, ಗ್ರಾಮ ಪಂಚಾಯತಿ, T A P C M S, M P C S ಇಂಥವಕ್ಕೆಲ್ಲ ನಡೀತಾ ಇರತಕ್ಕಂಥದ್ದು ಮುಂದಿನ ಪೀಳಿಗೆ ಹೇಗಪ್ಪ ಈ ಚುನಾವಣೆಗಳನ್ನ ಸಾಮಾನ್ಯ ಜನರು ಎದುರಿಸಕ್ಕಾಗುತ್ತಾ? ಇಷ್ಟೊಂದು ದೊಡ್ಡ ಮಟ್ಟದ ಚುನಾವಣೆ ಹಾಗಾದ್ರೆ ಎಷ್ಟು ಲಾಭ ಇರ್ಬೋದು? ಇವೆಲ್ಲವನ್ನು ಸಹ ನಾವು ಗಣನೆಗೆ ತೆಗೆದುಕೊಳ್ಬೇಕಾಗುತ್ತೆ. ಪೊಲೀಸ್ನವರು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸ್ತಾರ? ನ್ಯಾಯಾಲಯ ಏನ್ ತೀರ್ಮಾನ ತಗೊಳುತ್ತೆ? ಇವರಿಗೆಲ್ಲ ನಿಜವಾಗ್ಲೂ ಇಷ್ಟೊಂದು ಗಲಾಟೆ ಆಗಿದೆಯಾ? ಚನ್ನಪಟ್ಟಣದಲ್ಲಿ ಈ ಮಟ್ಟಕ್ಕಾದ್ರೆ ಮುಂದಿನ ಗತಿ ಏನಪ್ಪಾ ಅನ್ನುವಂಥದ್ದು ನಮ್ಮ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾದ ಕಳಕಳಿ. ಈ ರೀತಿ ಆಗದಂತೆ ಎಚ್ಚರಿಕೆ ವಹಿಸಬೇಕಾದಂತಹ ದೊಡ್ಡ ರಾಜಕಾರಣಿಗಳು ಅನಿಸ್ಕೊಂಡಂತವ್ರು ಹಾಗೂ ಪೊಲೀಸರು ಕ್ರಮವನ್ನು ಕೈಗೊಳ್ಳಿ. ಈ ಮೂಲಕ ಎಲ್ರಿಗೂ ನ್ಯಾಯ ಸಿಗ್ಲಿ. ಈ ತರ ಮತ್ತೆ ಚನ್ನಪಟ್ಟಣದಲ್ಲಿ ನಮ್ಮವರೇ ಗಲಾಟೆ ಮಾಡೋದು ಬೇಡ. ಇಷ್ಟೊಂದು ದೊಡ್ಡ ವ್ಯಕ್ತಿನ ಸುಮುಖ್, ಗಂಗಾಧರ್ ಮತ್ತಿತರರು ಚನ್ನಪಟ್ಟಣದಲ್ಲಿ ಮತ್ತೊಂದು ಗ್ಯಾಂಗ್ ಹುಟ್ಟಾಕೋದು ಬೇಡ ಅಂತೇಳಿ ನಾವು ಸಹ ಮನವಿ ಮಾಡಿಕೊಳ್ತೇವೆ. ಮತ್ತೊಮ್ಮೆ ಮತ್ತೊಂದು ವಿಚಾರವಾಗಿ ತಮ್ಮ ಮುಂದೆ. ನಮಸ್ಕಾರ.